ಗೊತ್ತಿರೋ ಹಾಗೆ ನಾವು ನವೆಂಬರ್ ಕೊನೆ ಭಾಗದಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್ಗಳನ್ನು ಕೂಡ ಸ್ಥಾಪನೆ ಮಾಡಿದ್ದೇವೆ. ಇಲ್ಲಿವರೆಗೂ ಶಾಸಕರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಟಾಸ್ಕ್ ಫೋರ್ಸ್ಗಳು ಮುನ್ನೂರ ನಲವತ್ನಾಲ್ಕು ಸಭೆಗಳಾಗಿದ್ದಾವೆ. ಮುನ್ನೂರ ನಲವತ್ನಾಲ್ಕು ಸಭೆ ಆಗಿದ್ದಾವೆ. ಎಲ್ಲಿ ಜನವರಿ ತಿಂಗಳಲ್ಲಿ ಸಭೆ ಆಗಿಲ್ಲ ಅಂತ ಕಡೆ ತಕ್ಷಣ ಮಾಡಬೇಕು ಅಂತ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಇದು ನೀರು ಮತ್ತೆ ಇವೆಲ್ಲ ಸಂಬಂಧಪಟ್ಟ ಹಾಗೆ ಮೇವಿನ ಕೊರತೆ ಬರಬಹುದು ಅನ್ನುವಂಥ ಅಂದಾಜಿದೆ. ಈಗಾಗಲೇ ನಾವು ಮೊದಲನೇ ಹಂತದಲ್ಲಿ ಸುಮಾರು ಏಳು ಲಕ್ಷ ಮೇವಿನ ಬಿತ್ತನೆ ಬೀಜದ ಕಿಟ್ಟುಗಳನ್ನು ಉಚಿತವಾಗಿ ರೈತರಿಗೆ ಕೊಟ್ಟಿದ್ದೇವೆ. ಎರಡನೇ ಹಂತದಲ್ಲಿ ಮತ್ತೆ ಈ ಫೆಬ್ರವರಿ ತಿಂಗಳಿನಲ್ಲಿ ರಾಸುಗಳು ಇರ್ತಕ್ಕಂತಹ ರೈತರಿಗೆ ಅಥವಾ ನೀರಾವರಿ ಇರ್ತಕ್ಕಂತಹ ರೈತರಿಗೆ ಮತ್ತೊಂದು ಸುತ್ತು ಅವರಿಗೆ ಉಚಿತವಾಗಿ ಮೇವಿನ ಬಿತ್ತನೆ ಬೀಜದ ಕಿಟ್ಟುಗಳನ್ನು ಕೊಡೋದಕ್ಕೆ ಮತ್ತೆ ಇಪ್ಪತ್ತು ಕೋಟಿಯನ್ನು ಮಂಜೂರು ಮಾಡಿದ್ದೇವೆ. ಇದರ ವಿತರಣೆ ಆಗುವಂತಹದನ್ನ ಗ್ರಾಮ ಪಂಚಾಯಿತಿ ಅಥವಾ ಮಿಲ್ಕ್ ಡೈರಿ ಇವರ ಸಹಭಾಗಿತ್ವದಲ್ಲಿ ವಿತರಣೆ ಮಾಡಬೇಕು ಅಂತ ನಾನು ಇವತ್ತು ಡಿ ಸಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಯಾಕೆಂದ್ರೆ ಎಲ್ಲೋ ಹೋಯ್ತು ಬಂತು ಯಾರಿಗೆ ಕೊಟ್ಟಿದ್ದೀರಿ ಅಂತ ನೀವು ನಾಳೆ ಕೇಳುವಂಗಾಗಬಾರ್ದು, ಜನನೂ ಕೇಳುವಂಗಾಗಬಾರ್ದು. ಸ್ವಲ್ಪ ಗ್ರಾಮ ಪಂಚಾಯಿತಿಗಳು ಮತ್ತೆ ಮಿಲ್ಕ್ ಡೈರಿಗಳು ಆದ್ರೆ ಅಲ್ಲಿ ಅವೆಲ್ಲ ಜನಗಳ ಸಂಸ್ಥೆಗಳು, ಅವು ಅಲ್ಲಿ ಬರೀ ಅಧಿಕಾರಿಗಳಷ್ಟೇ ಇರೋದಿಲ್ಲ, ಅವರು ಸಹಭಾಗಿತ್ವದಲ್ಲಿ ಮಾಡಬೇಕು ಅಂತ ನಾನು ಪಶುಸಂಗೋಪನಾ ಇಲಾಖೆಯವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಹಾಗೇನೆ ಮೇವು ಕೊರತೆ ಮುಂದಿನ ದಿನಗಳಲ್ಲಿ ಬರಬಹುದು. ಇವತ್ತು ರಾಜ್ಯದಲ್ಲಿ ಬಹುಶಃ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದೆರಡು ಭಾಗದಲ್ಲಿ ಮಾತ್ರ ಸ್ವಲ್ಪ ಮೇವಿನ ಕೊರತೆ ಇದೆ. ಆದರೆ ಮುಂದಿನ ದಿನ ಬೇರೆ ಜಿಲ್ಲೆಗಳಲ್ಲಿ ಬೇರೆ ತಾಲೂಕುಗಳಲ್ಲೂ ಬರಬಹುದು. ಆ ಕಾರಣಕ್ಕೆ ಈಗಾಗಲೇ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಮೇವನ್ನ ಖರೀದಿ ಮಾಡಲಿಕ್ಕೆ ಟೆಂಡರು ಕೂಡ ಇನಿಷಿಯೇಟ್ ಮಾಡಿದ್ದೇವೆ. ಕೆಲವು ಜಿಲ್ಲೆಯಲ್ಲಿ ಟೆಂಡರ್ ನೋಟಿಫೈ ಆಗಿದೆ, ಕೆಲವು ಜಿಲ್ಲೆಯಲ್ಲಿ ಟೆಕ್ನಿಕಲ್ ಸ್ಕ್ರೂಟಿನಿ ಆಗಿದೆ, ಕೆಲವು ಜಿಲ್ಲೆಯಲ್ಲಿ ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿದೆ. ಸೊ ಈ ರೀತಿಯಾಗಿ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಈಗಾಗಲೇ ನಾವು ಮೇವಿನ ಖರೀದಿಗೆ ಟೆಂಡರ್ ಅನ್ನು ಕೂಡ ಮಾಡಿದ್ದೇವೆ. ಇವೆಲ್ಲ ಪ್ರಿಪ್ರೇಷನ್. ಇವತ್ತು ಮೇವಿಗೆ ಒಂದೆರಡು ಐಸೋಲೇಟೆಡ್ ಪಾಕೆಟ್ ಬಿಟ್ರೆ ಇನ್ನೆಲ್ಲೂ ಪ್ರಾಬ್ಲಮ್ ಇಲ್ಲ. ಆದ್ರೆ ನಾಳೆ ಬರ್ಬಹುದಾದಂಥ ಸಮಸ್ಯೆಗೆ ಸಮಸ್ಯೆ ಬಂದ ಮೇಲೆ ನಾವು ಟೆಂಡರ್ ಮಾಡಿ ಆಮೇಲೆ ಮೇವು ತಗೊಂಡ್ ಬಾ ಅಂದ್ರೆ ಆಗೋದಿಲ್ಲ ಅಂತೇಳಿ ಸ್ವಲ್ಪ ಮುಂಜಾಗರೂಕತೆಯಿಂದ ಈ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಕುಡಿಯೋ ನೀರಿನ ಪರಿಸ್ಥಿತಿ ಜಲಾಶಯಗಳಲ್ಲಿ ನೋಡಿದಾಗ ಸ್ವಲ್ಪ ತುಂಗಭದ್ರಾ ಜಲಾಶಯದಲ್ಲಿ ಸ್ವಲ್ಪ ನೀರಿನ ಮಟ್ಟ ಸ್ವಲ್ಪ ಆತಂಕಕಾರಿ ಹಂತದಲ್ಲಿದೆ. ನಾನು ನೀ ಜಲಸಂಪನ್ಮೂಲ ಇಲಾಖೆಯವರಿಗೆ ನಾನು ನನ್ನ ಕಡೆಯಿಂದ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ, ಬಹಳ ಎಚ್ಚರಿಕೆಯಿಂದ ನೀರನ್ನು ಬಳಕೆ ಮಾಡಬೇಕು ಅಂತೇಳಿ ಅಂತ. ಬೇರೆ ಜಲಾಶಯಗಳಲ್ಲಿ ಸದ್ಯಕ್ಕೆ ಕುಡಿಯುವ ನೀರಿನ ಅವಶ್ಯಕತೆಗೆ ತಕ್ಕ ಹಾಗೆ ನೀರು ಇದೆ ಅನ್ನುವಂಥದ್ದು ಕಾಣ್ತಾ ಇದೆ ಅಂಕಿ ಸಂಖ್ಯೆಗಳಿಂದ. ಬಟ್ ಅದನ್ನು ಹೋದ ವರ್ಷಕ್ಕೆ ಕಡಿಮೆ ಮಾಡಿ ಕಂಪೇರ್ ಮಾಡಿದರೆ ಕಡಿಮೆ ಇದೆ ನೀರಿನ ಲೆವೆಲ್ಲು, ಬಟ್ ಕುಡಿಯೋ ನೀರಿಗೆ ಆಗುವಷ್ಟು ಇದೆ, ಅದನ್ನು ಖಾತ್ರಿಪಡಿಸ್ಕೊಂಡಿದ್ದೇವೆ. ತುಂಗಭದ್ರಾದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ನಾವು ಹೆಜ್ಜೆಯನ್ನು ಇಡಬೇಕಾಗತ್ತೆ.